ನಗರದಲ್ಲಿ ಪುರಸಭೆ ವತಿಯಿಂದ ನಿರ್ಮಾಣವಾದ ಅಕ್ರಮ ಚಟುವಟಿಕೆ ಅಡ್ಡೆ. ಇಂಡಿ ನಗರದ ವಿಜಯಪುರ ರಸ್ತೆಯಲ್ಲಿ ಇರುವ ಡಬಲ್ ಟಾಕಿ ಹತ್ತಿರಕ್ಕೆ ಪುರಸಭೆ ವತಿಯಿಂದ ನಿರ್ಮಾಣ ಮಾಡಿರುವ ಜಗತ ಜ್ಯೋತಿ ಬಸವೇಶ್ವರ ಮಂಗಳ ಕಾರ್ಯಾಲಯದ ಒಂದು ದೊಡ್ಡ ಕಟ್ಟಡ ಹಲವಾರು ವರ್ಷಗಳಿಂದ ಖಾಲಿ ಬಿದ್ದಿದೆ. ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡಿ ಈ ಕಟ್ಟಡವನ್ನು ನಿರ್ಮಿಸಿದರೂ ಅದು ಇಂದು ಜನೋಪಯೋಗಕ್ಕೆ ಬಾರದಂತೆ ಬಿದ್ದಿದೆ. ಕಟ್ಟಡ ನಿರ್ಮಾಣ ಸಮಯದಲ್ಲಿ ಅಲ್ಲಿ ವಾಸಿಸುತ್ತಿದ್ದ ಅನೇಕ ಬಡ ಕುಟುಂಬಗಳನ್ನು ಬಲವಂತವಾಗಿ ತೆರವುಗೊಳಿಸಲಾಯಿತು. ಆದರೆ ಕಟ್ಟಡ ಇಂದು ಯಾರಿಗೂ ಉಪಯೋಗವಾಗದೆ ನಿಂತಿದೆ. ಕಟ್ಟಡದ ಸುತ್ತಮುತ್ತಲಿನ ಜಾಗವನ್ನು ಕಂಟಿ ಬೆಳೆದಿರುವುದರಿಂದ ಕಸದ ತೊಟ್ಟಿಯಂತೆ ಬಳಸಲಾಗುತ್ತಿದೆ. ಜನರು ಇಲ್ಲಿ ಹೂಳು, ಕಸ, ಮಲಿನಗಳನ್ನು ಈ ಕಟ್ಟಡದ ಮುಖ್ಯ ದ್ವಾರದ ಮುಂದೆ ಹಾಕುವುದರಿಂದ ರಸ್ತೆ ಸಂಪೂರ್ಣ ದುರ್ವಾಸನೆಯಿಂದ ಕೂಡಿದೆ. ಹಲವು ಸರಕಾರಿ ನೌಕರರು ಪ್ರತಿದಿನ ಈ ಕಟ್ಟಡದ ಮುಂದೆ ಹಾದು ಹೋಗುತ್ತಿದ್ದರೂ ಕಟ್ಟಡವನ್ನು ಸ್ವಚ್ಛಗೊಳಿಸುವತ್ತ ಯಾವುದೇ ಗಮನ ಹರಿಸಲಾಗುತ್ತಿಲ್ಲ. ರಾತ್ರಿ ಸಮಯದಲ್ಲಿ ಈ ಕಟ್ಟಡದ ಸುತ್ತಮುತ್ತ ಅಕ್ರಮ ಚಟುವಟಿಕೆಗಳು ನಡೆಯುತ್ತಿವೆ. ಇದರಿಂದ ಮಹಿಳೆಯರು ಹಾಗೂ ಮಕ್ಕಳಿಗೆ ಭಯದ ವಾತಾವರಣ ನಿರ್ಮಾಣವಾಗಿದೆ. ಕಟ್ಟಡವನ್ನು ಯಾವುದೇ ಸರಕಾರಿ ಅಥವಾ ಸಾರ್ವಜನಿಕ ಕಾರ್ಯಕ್ರಮಗಳಿಗೆ ಬಳಸದೆ ಬಿಟ್ಟು ಹಾಕಿರುವುದು ಆಡಳಿತದ ನಿರ್ಲಕ್ಷ್ಯವನ್ನು ತೋರಿಸುತ್ತದೆ. ನಗರದಲ್ಲಿ ಸ್ವಚ್ಛ ಭಾರತ ಅಭಿಯಾನವನ್ನು ಜಾರಿಗೊಳಿಸುವ ಹೊಣೆಗಾರರು ತಾವೇ ನಿರ್ಮಿಸಿದ ಕಟ್ಟಡದ ಸುತ್ತಲೂ ಸ್ವಚ್ಛತೆ ಕಾಪಾಡಲು ವಿಫಲರಾಗಿರುವುದು ತೀವ್ರ ವ್ಯಂಗ್ಯವಾಗಿದೆ. ನಗರದ ಅಭಿವೃದ್ಧಿಗಾಗಿ ಮಾಡಲಾದ ಹೂಡಿಕೆ ಇಂದು ಜನರ ಬದುಕಿಗೆ ತೊಂದರೆ ತರುತ್ತಿದೆ. ಕಟ್ಟಡವನ್ನು ಸಾರ್ವಜನಿಕ ಉಪಯೋಗಕ್ಕೆ ನೀಡುವಂತೆ ಅಥವಾ ಬಡವರ ಕಲ್ಯಾಣಕ್ಕೆ ಬಳಸುವಂತೆ ಸ್ಥಳೀಯರು ಆಗ್ರಹ ವ್ಯಕ್ತಪಡಿಸುತ್ತಿದ್ದಾರೆ. ತಕ್ಷಣ ಟಿಎಂಸಿ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು. ಖಾಲಿ ಕಟ್ಟಡದ ಬಳಿ ಕಸ ಹಾಕದಂತೆ ಕಟ್ಟುನಿಟ್ಟಿನ ಸೂಚನೆ ನೀಡಬೇಕು. ಸ್ವಚ್ಛತಾ ಸಿಬ್ಬಂದಿ ನಿಯಮಿತವಾಗಿ ಸ್ವಚ್ಛತೆ ನಡೆಸಬೇಕು ಎಂದು ಸಾರ್ವಜನಿಕರು ಆಗ್ರಹ. ಈ ಕಟ್ಟಡವನ್ನು ನಿರ್ಮಿಸಲು ಅಲ್ಲಿ ವಾಸಿಸುತ್ತಿದ್ದ ಅನೇಕ ಬಡ ಕುಟುಂಬಗಳನ್ನು ತೆರವುಗೊಳಿಸಲಾಯಿತು. ಆದರೆ ಇಂದು ಕಟ್ಟಡವು ಬಡವರಿಗೂ ಉಪಯೋಗವಾಗಿಲ್ಲ, ಸರ್ಕಾರಕ್ಕೂ ಉಪಯೋಗವಾಗಿಲ್ಲ ಎಂಬುದು ಸ್ಥಳೀಯರ ಅಸಮಾಧಾನ.
ಭಾಳ ಕುಡಿಬೇಡ ನೀನು.
ಹ್ಮ್.